ಎಂಟ ಗಂಟೆಯಕ ಮನೆಗೆ ಬರುದಕ್ಕ ಈ ಸರಾಯಿ ಹೊಕ್ಕತಿ ಹೊಟ್ಟಿ ಒಳಕ, ಹೆಂಡ್ರ ಮಕ್ಕಳ ಪ್ರದೇಶಿ ಆಗಾಕ. ಈ ಸರಾಯಿ ಹೊಕ್ಕತಿ ಒಳಕ, ಹೆಂಡ್ರ ಮಕ್ಕಳ ಪ್ರದೇಶಿ ಆಗಾಕ. ಕುಡಿಬ್ಯಾಡ ಕುಡಕ ಮಾಡಿದಿ ಮನಿ ಮುರಕ, ಕುಡಿಬ್ಯಾಡಲೇ ಕುಡಕ ಮಾಡಿದಿ ಮನಿ ಮುರಕ, ಹೆಂಡರ ಮಕ್ಕಳ.
ಏಯ್ ಅಲ್ಲ, ಕುಡ್ದ್ ಕುಡ್ದ್ ಯಾಕೆ ಈ ನಮ್ಮನೆ ಹಾಳು ಮಾಡ್ಕ ಮಾಡ್ಕೊಂತೀರಿ ಜೀವನ ಅಂತೀನಿ. ತಡೀರ, ಈ ತರ ಕುಡಿದ್ರ ಯಾರಪ್ಪ ನಿಮ್ಗೆ ಇದು ಮಾಡ್ತಾರ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ ಅಂತ ದೇವದಾಸಿ ಉಳಿಲಿಲ್ಲ, ಇನ್ನು ನಾವೀಗ ಉಳಿತೀವ. ಹುಡುಗಿರ ಸರಿನಲಿ ಯಾಕೆ ಕುಡಿತೀರಾ? ಹುಡುಗಿರೋಡಿ ಬಂದು ಬಿಲ್ಲು ಕೊಡ್ತಾರ, ಹೃದಯ ಮಾಡಿದ ತಪ್ಪಿಗೆ ಲಿವರಿಗೆ ಶಿಕ್ಷೆ ಏತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಎಣ್ಣೆ ಹೊಡೆದು ಉಳಿತವ ಅಂತ ದೇವದಾಸೆ ಉಳಿಲಿಲ್ಲ, ಉಳಿತೀವ.
ಹಾಡು ಬಹುತ್ ಅಚ್ಚ ಹೇ.
ಹೋ ಹೋ
ಈ ದಾರು ಕುಡಿದ್ರೆ ಯಾರು ಉಳಿಯಂಗಿಲ್ಲ ಅಂತ ಬೋಲ್ತಿ,
ಹೌದ್ ಮತ್ತ.
ದಾರು ಕುಡಿದ್ರೆ ಎಲ್ಲರೂ ಉಳ್ದೈತಿ.
ಆ
ಈ ಶರೈಗೆ ಐತಿಲ್ಲ, ಇದಕ್ಕೆ ಎಲ್ಲರೂ ಕುಡಿದ್ರೆ ಬದುಕ್ಯಾರೆ.
ಹಾ
ಈ ಕರೋನಾ ಬಂದಾಗ ಐತಿಲ್ಲ, ಇದು ರೋಗ ಬಂದಿತ್ತು, ಅವಾಗ ಎಲ್ಲರೂ ಶರಾಯಿ ಇಲ್ದಕ್ಕೆ ಸತ್ತು ಹೋಗಾರೆ.
ಹ್ಮ್ ಅಯ್ಯ ಅಯ್ಯ
ಕುಡಿದ್ರೆ ಯಾರೂ ಸತ್ತಿಲ್ಲ.
ಹೌದೇನ? ಈಗ ಯಾಕೆ ಕುಡಿಯಕತ್ತಿ ಅದ್ನಾರು ಹೇಳೋ ಪುಣ್ಯಾತ್ಮ. ಏ ಥ ಥ ಥ ಥ ಏ ನೀನ್ ಹೆಣ ಎತ್ತ ಯಾವ್ದು ಕುಡಿಯಕತ್ತಿ ಅದಾರ ಹೇಳೋ ಮರಯ್ಯ.
ತೋಡ
ಆ ಆ ಆ ಆ ಹಾ
ತೋಡ ಕುಡಿ.
ನಾನ ಯಾಕ ನಿನಗೆ ಹೆಂಗ ಅನ್ಸತ್ ಮೈಗ?
ಹಾಲು ಕುಡಿದ ಮಕ್ಕಳು ಬದುಕಲ್ಲ, ಅದು ಅಮೃತ,
ಹೌದ್ ಮತ್ ಬದುಕೋದೇ ಇಲ್ಲ. ಓ
ಅದು ಮಾ ದೂದ್.
ಆ
ಹಾಲು ಕುಡಿದ ಮಕ್ಕಳು ಬದುಕಲ್ಲ.
ಯವ್ವಾಯ್, ಯಾಕೆ ಬದುಕಲ್ಲ ಅಂದ್ರ ಈಗಿನ ಕಾಲ ಹಂಗೈತು ಯಪ್ಪ.
ಯಾಕೆ ಬದುಕಲ್ಲ? ನಮ್ದಕ್ಕೆ ಬದುಕ್ಯಾರೆ.
ಓ ನಾನು ಬದುಕಿನಿ.
ತೋಡ
ಏಯ್ ನೀನ್ ಮಾತಾಡಕ ಬ್ಯಾ ಅನ್ಬೇಡ ನೋಡ. ಈಗ ಕುಡಿಯುವ ವಿಷಯಕ್ಕೆ ಏನು ಅಂತ ಹೇಳಿ, ಯಾಕೆ ಕುಡಿತಿದೀಯ ಅಂತ?
ನಮ್ದಕ್ಕೆ ಬ್ಯಾರ್ಗೆ ಆಗಿತ್ತು, ಅದು ಬೆಲ್ಲಗೆ ಮಾರೋ ಮಲ್ಯಾಗೆ ನಿಮ್ದಕ್ಕೆ ಮನಸ್ಸು ಹೋಗೈತೆ.
ಪ್ಯಾರ್ಗೆ? ಹಾ ಅಯ್ಯೋ ನೀ ಹಂಗೆಲ್ಲ ಅನ್ಕೋಬೇಡ. ಹುಡುಗಿರಂದ್ರೆ ಏನ್ ಅನ್ಕೊಂಡಿದೀಯ?
ಎರಡು ತಲೆ ನಾಗರ ಹಾವಿಗೆ ಇರ್ತೈತಿಲ್ಲ, ಹಾವಿಗೆ ಹಂಗ ನಿಮ್ದಕ್ಕೆ ಹುಡುಗಿಯರು.
ಏಯ್ ಹಾ ನೋಡ ನೋಡ ಬಾಳ ಕೆಣಕತ್ತಿ ನನ್ನ.
ನಮ್ದಕ್ಕೆ ಲವ್ ಮಾಡಿದ್ರೆ ಫೀಲ್ ಆಗಲ್ಲ.
ಆ
ನಮ್ದಕ್ಕೆ ಅಪ್ಪ ಅಪ್ಪ, ಅದು ಹುಡುಗ ಸತ್ತಿಗೆ ಹೋಗ್ತಾರೆ.
ನನ್ನ ಬಗ್ಗೆ ಇಷ್ಟೆಲ್ಲ ಹೇಳಕತ್ತೇನೆ, ಹುಡುಗಿ ಅಂದ್ರೆ ಏನ್ ಅನ್ಕೊಂಡಿ ನೀನ್?
ಏನಂತೀರಿ ನೀವು? ಏನಂತೀರಿ ಏನಂತೀರಿ ನೀವು?
ಏನಂತೀರಿ?
ಏನಂತೀರಿ?
ಏಯ್ ಮಳ್ಳ ನನ್ನ ಮಗನೇ, ನೀನ ಮೊದಲು ತಿಳ್ಕೊಬೇಕಾಗಿತ್ತು ಹುಡುಗಿರ ಬಗ್ಗೆ ಏನು ಅಂತ. ಅದ್ ಬಿಟ್ಕೊಂಡು ನನ್ನ ಹಿಂದೆ ಬಂದ್ರೆ ನಾ ಏನ್ ಮಾಡಕ್ಕಾಗುತ್ತೆ? ಅದ್ರಲ್ಲ ಮೊದ್ಲೇ ಹೇಳಿಲ್ಲೇನ?
ಈ ಹುಡುಗಿದು ಐತಲ್ಲ ನಿಮ್ದು ಚೋರಿ, ಇದು ಗೋರ್ಮೆಂಟ್ ಇಲ್ಲ, ಖಾಸಗಿಗೆ ಕೆಲಸ ಇದ್ದಂಗೆ.
ಏ ತಡಿ, ಮತ್ತೆ ನೀನ್ ಏನ್ ಮಾಡ್ತಿ ಹುಡುಗಿ?
ನಮ್ದು ಹುಡುಗ ಐತಿಲ್ಲ, ಒಂದ್ಸಾರಿ ನಿಮ್ದ್ರೊಳಗೆ ಹಾಕಿದ್ರೆ ಮನಸ್ಸು, ನಿಮ್ದ್ರೊಳಗೆ ಹಾಕಿದ್ರೆ ತೆಗ್ಯಾಕಾಗಿಲ್ಲ.
ಹಾ, ಮನಸ್ಸು ಹಾಕಿದ್ರ ಓ ನಿಮಗೇನ ಗೊತ್ತಿರ್ಬೇಕಪ್ಪ ಹುಡುಗಿರ್ ಹೆಂಗಂದ್ರ ಅಂತೇಳಿ. ಅದು ಬಿಟ್ಕೊಂಡು ಹಿಂದಿಂದ ಬಂದ್ರ ನಾವೇನ್ ಮಾಡ್ಕೋಗಲ್ಲ. ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬಲಗಾರೋದ್ರಿ ಬಪ್ಪರಾಗಿರಪ್ಪ. ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬಲಗಾರೋದ್ರಿ ಬಪ್ಪರಾಗಿರಪ್ಪ. ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ತಲೆ ದಂಡ.
ಏ ಏ ಬಿಡ್ರಿ, ಗಾನ ಬಹುತ್ ಖರಾಬ್ ಹೇ.
ಹೌದೇನ?
ನನ್ನ ತಕ್ಕದಲ್ಲೋ ಈ ಹೆಣ್ಣ,
ಬಿಡ ಮತ್ತ.
ಏನ ಹೇಳಲಣ್ಣ, ನನ್ನ ತಕ್ಕದಲ್ಲ ಈ ಹೆಣ್ಣ, ನನ್ನ ತಕ್ಕದಲ್ಲ ಈ ಹೆಣ್ಣ, ಏನ ಹೇಳಲಣ್ಣ, ನನ್ನ ತಕ್ಕದಲ್ಲ ಈ ಹೆಣ್ಣ. ಮಾರಿ ನೋಡಿದರ ಕಾಗಿಯ ಬಣ್ಣ, ಎತ್ತಿ ತೋರತವ ಎರಡ ಕಣ್ಣ.
ಏನ
ಮಾರಿ ನೋಡಿದರ ಮಾರಿ ನೋಡಿದರ ಕಾಗಿಯ ಬಣ್ಣ, ಎತ್ತಿ ತೋರತವ ಎರಡ ಕಣ್ಣ. ಸೊಸಿ ಬಂದಳಂತ ನಮ್ಮ ವೈಕಿ, ಸೊಸಿ ಬಂದಳಂತ ನಮ್ಮ ವೈಕಿ, ಬಂದು ಬೀಗರ್ಗೆ ಮಾಡಿ ಹಾಕ್ಯಳ ಹೋಗಿ. ನನ್ನ ತಕ್ಕದಲ್ಲ ಈ ಹೆಣ್ಣ, ಏನ ಹೇಳಲಣ್ಣ, ನನ್ನ ತಕ್ಕದಲ್ಲ ಈ ಹೆಣ್ಣ, ನನ್ನ ತಕ್ಕ ನನ್ನ ತಕ್ಕ ನನ್ನ ತಕ್ಕದಲ್ಲ ಈ ಹೆಣ್ಣ, ಏನು ಮಾಡಲಣ್ಣ, ನನ್ನ ತಕ್ಕದಲ್ಲ ಈ ಹೆಣ್ಣ.
ನಾನೇನ ತಕ್ಕವಳು ಅಲ್ಲನ ಹೆಣ್ಣ? ಆ ಹಾಗಿದ್ಮೇಲೆ ನನ್ನ ಹಿಂದೆ ಬಿದ್ದೀಯೋ ನಾಯಿ ನನ್ನ ಮಗನೇ?
ಅದು ಎಲ್ಲಿ ಹೋಗತ್ತಿಲ್ಲ, ಅದು ನಿಮ್ದಕ್ಕೆ ಈ ಕುತ್ತ ಕ್ಯಾಕೆ ಬೋಲೆ ಭಯ.
ಹಾ,
ಅದು ಹೆಣ್ಣಿಂದು ನಾಯಿ ಇರ್ತೈತಿಲ್ಲ, ಹೆಣ್ಣಿಂದು ನಾಯಿ, ಅದು ಚಿತ್ತಿಗೆ ಮಳಿ.
ಏ ಹೆಣ್ಣಿನ ನಾಯಿ ಅಂತೀರ? ಏನು ಒಂದು ನಿನಗ ನಾಯಿ ಪಾಯಿ ಅಂದ್ರೆ ಸೊರಿ ಇರೋಂಗಿಲ್ಲ ನೋಡ ಮತ್ತ.
ಏ ನೈ ನೈ, ಅದು ಚಿತ್ತಿಗೆ ಮಳಿ ಇರ್ತೈತಿಲ್ಲ, ಚಿತ್ತಿಗೆ ಮಳಿ ಇರ್ತೈತಿಲ್ಲ, ಚಿತ್ತಿಗೆ ಮಳಿ.
ಮತ್ತೆ ಯಾರಿಗೆ ಕಾಲ್ ತೆಗಿಯೋ? ಹಾ,
ಆ ಚಿತ್ತಿ ಮಳಿಗೆ ಒಂದು ನಾಯಿಗೆ ಒಂದು ನಾಯಿಗೆ
ಹ್ಮ್, ಮತ್ತೆ ನಾಯಿಗೆ ಮುಂದಕ್ಕೆ ಹೋದ್ರಿ.
ಇದ ಇದು ಇದು ದಸ್ ಆದ ಮೇಲೆ ಹಿಂದಾಗ ಕ್ಯಾಕೆ ಬೋಲೆ.
ನೋಡ ಮೈಕ್ ಈಗ ಹೋದ್ರ ಎಷ್ಟರ ಹೋದ್ರ ನೀನ್?
ಅಂದರ್ಮೆ ಹೌದು.
ಹಾ ಹೋದ್ರ.
ಆ ಚಿತ್ತಿಂದು ಮಳ್ಯಾಗ ಐತಿಲ್ಲ,
ಹಾ
ಇದು ಚಿತ್ತಂದು ಮಳ್ಯಾಗ ಒಂದು ಹೆಣ್ಣಾಗೆ
ಹಾ
ಅದು ಹನ್ನೆರಡು ನಾಯಿಗೆ ಬರ್ತೈತಿ ಅಂತ.
ಹಾ ನಮ್ನ ಯಾಕ ನಾಯಿಗೆ ಹೋಲ್ಸ್ತೀಯ? ನೀ ನಾಯಿ ಏನ ಗಂಡ ನಾಯಿ ಅಲ್ಲ, ಅದಕ್ಕ ನೀ ಹಂಗ ಹಿಂದಿಂದ ಹೋಗ್ತಿ ನೋಡು.
ಗಾನ ಬೋಲೆ ಹೆಣ್ಮಕ್ಳಂದ್ರೆ ಡೇಂಜರ್ ಅಪ್ಪ.
ಅದಿರ್ಲಿ.
ಗಾನ ಬೋಲೆ ಕಿ ಕಿ
ಏ ಬಾರ ಇಲ್ಲಿ. ಇದು ಎಲ್ಲಿಂದ ತಗೊಂಬಂದೆ? ಏ ಇದು ಎಲ್ಲಿಂದ ತಗೊಂಬಂದೆ?
ಹಂದಿಗೋಣ ಐತಿಲ್ಲ, ಹಂದಿಗೋಣ ಅದು ಕೃಷ್ಣ ಭಯ ಅಂದು.
ಅದಿ ಕೊಡ. ಹಾ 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 ಅಲ್ಲಿಂದ ತಗೊಂಬಂದೆ. ನಾನು ಒಳಗಡೆ ಬರ್ಲೇನ? ಏ ನಾನು ಬರ್ಲೇನು ಒಳಗಡೆ ಅಂದೆ. ಆ ಆಮೇಲೆ ಈಗ ಅದೆಲ್ಲ ಬಿಟ್ಟಾಕಪ್ಪ. ನಿನಗ ಒಂದು ವಿಷಯ ಹೇಳ್ಬೇಕಂತ ಅಲ್ಲಿಂದ ಹುಡ್ಕೊಂತ ಬಂದಿನ್ ಗೊತ್ತೇನ ನಾನು?
ಬಹು ಬಹು ದೂರ.
ಹೇಳೇನ?
ಹ್ಮ್ ಬೋಲ್
ಹೌದ್ರಿ, ನೀವು ನನ್ನ ನಿಜ ಲವ್ ಮಾಡ್ತಿದ್ದೀರಿ?
ತೋಡ ತೋಡ.
ಹಾ ಅಪ್ಪ, ಹಂಗಿದ್ರೆ ನಾನು ವಿಷಯ ಹೇಳೋಂಗಿಲ್ಲ ನೋಡ ಮತ್ತ.
ಹ್ಮ್
ಏನೇ ಅದು? ಏನಾಯ್ತ ನಿನಗ?
ಅದು ನಿಮ್ದಕ್ಕೆ ಮಂದ್ಯಾಗ ಗಾನ ಬೋಲ್ತಾರಲ್ಲ, ಗದ್ದಲ್ದಾಗ ಬಂದ ಸಿಕ್ಕೀದಿ ಹುಡುಗಿ,
ಹಾ ಹೌದು, ನಿನ್ನ ಗದ್ಲದಾಗ ಸಿಕ್ಕಾಕೊಂಡಿ ನೋಡ್ ನಾನೀಗ. ಮತ್ತಿನ್ನೇನ್ ಮಾಡ್ಲಿ? ಹೇಳು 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 ಹೇಳು. ಹಾ, ಗದ್ಲದಾಗ ಬಂದು ಸಿಕ್ಕಾಕೊಂಡು.
ಗದ್ದಲ್ದಾಗ ಬಂದ ಸಿಕ್ಕೀದಿ ಹುಡುಗಿ, ಮೈ ಕೈ ಆಗುವಂಗ ನೋವ, ನಿನ್ನ ಬಗ್ಗೆ ಏನೇನ ತಿಳ್ಕೊಂಡಿದ್ದೆ ನಾನ,
ಹ್ಮ್ ಹಾ ಹಾ
ಮತ್ತೊಬ್ಬನ ಬೆನ್ನ ಹತ್ತಿ ಹೊಂಟಿದಿ ನೀನ, ಗದ್ದಲಾಗ ಬಂದ ಸಿಕ್ಕೀದಿ ಹುಡುಗಿ ಆಗೋ ಅಂಗನೋವ, ಗದ್ದಲಾಗ ಬಂದ ಸಿಕ್ಕೀದಿ ಹುಡುಗಿ ಆಗೋ ಅಂಗನೋವ, ನನ್ನ ಬಿಟ್ಟ ಮತ್ತ ಬೊನದೆಲ್ಲ ನೀ ಒಂಟಿದೆಲ್ಲ ನೀನ, ನನ್ನ ಬಿಟ್ಟ ಮತ್ತ ಬೌನ ಬೆನ್ನ ಒಂಟಿದೆಲ್ಲ ನೀನ. ಗದ್ದಲಾಗ ಬಂದ ಸಿಕ್ಕೀದಿ ಹುಡುಗಿ, ಗದ್ದಲಾಗ ಬಂದ ಸಿಕ್ಕೀದಿ ಹುಡುಗಿ ಆಗೋ ಅಂಗನೋವ, ಮತ್ತೊಬ್ಬನ ಬೆನ್ನ ಹತ್ತಿ ಹೋಗಿ ನೀನ. ಅರೆ ಅಲ್ಲ,
ಏಯ್, ನಾನೇನ್ ಅವ್ನ ಹಿಂದ್ ಹಿಂದ್ ಹೋಗಿಲ್ಲೋ ಮರಯ್ಯ. ಇಲ್ಲಿ ಬಾಯಲ್ಲಿ ನಿನಗೆ ಒಳ್ಳೆ ವಿಷಯ ಹೇಳಕ್ ಬಂದ್ರ ಅವನ್ ಹಿಂದ್ ಹೋದೆ ಅಂತ ಹಾಡು ಹೇಳಕತ್ತೀಯನ ಈಗ ನಿನ್ಗ? ಮಾವ, ನಿಜ ನಿಜ ಹೇಳ್ಬೇಕಂದ್ರ ನನಗ ನೀನೇ ಬಹಳ ಇಷ್ಟ ನೋಡು ಮಾವ. ಏ ನಾಡ ಹಿಂಗೆಲ್ಲ ಮಾಡ್ರ ನನಗೆ ಇಷ್ಟ ಆಗೋದಿಲ್ಲ ನೋಡ್ ನೀನು. ಏನ್ ಕುದ್ರಿಗಿದ್ರಿ ಏನ ನೀನು
ನಮ್ದು ಮಾಹಿತಿ ಇಲ್ಲ, ನಮ್ದು ಮಾಹಿತಿ ಇಲ್ಲ.
ಮುಟ್ಟಾಕ ಅಲ್ಲ? ಹಾ,
ಕುದ್ರಿ ಕುದ್ರಿ ಬೋಲ್ಯ
ಏ
ಮರ ಬೋಲ್ಯ, ಕುದ್ರಿ ಕುದ್ರಿ ಬೋಲ್ಯ.
ಏ ಕುದುರೆ ಅಲ್ಲಪ್ಪ ನೀನು, ಒಳ್ಳೆ ಹುಡುಗ ಬಿಡು.
ಹಮರಮ್ಮ ಕುದ್ರಿ ಬುಡಿಕೆ ಹಡ್ದಿತ್ತು ನಮ್ಗೆ.
ಆ ಆಯ್, ನೀನ್ ಹಂಗೆ ಅನ್ಸ್ತೈತಪ್ಪ, ಯಾಕ ಕುದುರೆ ಆದಾಗ ಅಂತಿದಿ. ಹೋಗ್ಲಿ ಬಿಡು ಮಾವ, ಈಗ ನಿಜ ಹೇಳು, ನಾನಂದ್ರೆ ಎಷ್ಟು ಇಷ್ಟ ನಿನಗ? ಎತ್ತದ್ ಹೇಳು ಸಾಕು, ಎಕ್ಕೋದಿಲ್ಲ ಬ್ಯಾಡ ನೀನು ಹೇಳು.
ನಮ್ದಕ್ಕೆ ಇಷ್ಟಾಗೆ ಹೇಳ್ತಾರೆ, ನಿಮ್ದಕ್ಕೆ ಅದಕ್ಕೆ ಕೊಡ್ರಿ.
ಯಾವ್ದ ನಕ್ಕದಲ್ಲ ಮಾಡ್ಬೇಡ ನೀನ್ ಮತ್ತ. ಮಾವ,
ಅರೆ
ಏಯ್ ಹೋ, ಎತ್ತಿದ್ರ ಸಾಕು, ಬಾಟ್ಲಿನ ಎತ್ತಿಯಲ್ಲೋ ಮರಯ್ಯ.
ನಿಮ್ದಕ್ಕೆ ಇಟ್ಕೋತಾರೆ.
ಏ ಬೇಡ ನನಗದು, ಏ ಬೇಡ ಹೋಗ.
ಹಾತಮೆ
ನೋಡ ಇವಾಗ ಒಂದೇ ಒಂದು ತಡೆ ಹೇಳ್ತೀನಿ, ಯಾಕೆ ಕುಣಿತಿ ನನಗಿಂತ ಮೊದ್ಲ? ಗಾನ ಬೋಲ ಅಲ್ಲ, ಇಲ್ಲಿ ಹೇಳ್ತೀನಿ ಕೇಳು. ನಾನು ನಿನ್ನ ಮದ್ವೆ ಆಗ್ಬೇಕಂದ್ರ ನಿನ್ನ ಹತ್ರ ಇರೋ ಮುತ್ತೆಲ್ಲ ನನಗ ಕೊಡ್ಬೇಕು. ಆ ಅದೆಲ್ಲ ಹೇಳಿದ್ ನಾನು ಬಂದ್ಬಿಟ್ಟು ಮುತ್ತಂದ್ರ.
ನಮ್ದಕ್ಕೆ ಪೂರಾ ಮತ್ತೆ ಇವ್ರಿಗೆ ಕೊಡ್ತಾರೆ.
ಏ ಅದಲ್ಲ, ನಿನ್ನ ಹೆಣ ಎತ್ತ. ನಾನು ಹೇಳಿದ್ ಬೇರೆ,
ಅರೆ ಭಯ್ಯ, ನಮ್ದಕ್ಕೆ ಹತ್ರ ಇರೋ ಪೂರ್ತ ಮುತ್ತ ಅವ್ರಿಗೆ ಬೇಕಂತೆ, ನಾವು ಕೊಡ್ತೀವಿ.
ನಾನು ಹೇಳಿದ್ದು ಅದಲ್ಲ ಮರಯ್ಯ. ಈ ತರ ಮುತ್ತು ಹವಳ ಹವಳ.
ಬಹುತ್ ಗಾನ ಬೋಲ್
ಆತ್ಮವ ನೀನ್ ನಿಜ ಕೊಡ್ತೀನಿ ಹೇಳು. ಅದೇ ಹವಳ ಕೊಡ್ತಿ ಪಕ್ಕ?
ಬೋಲ್.
ಹಾಗಿದ್ ಮತ್ತೆ ಯಾಕತಡ?
ಅರೇ ಮಂಗ್ಯಂದು ಮಗಂದು ನೀನ್ ನೋಡ್ಬೇಡ, ನಮ್ದಕ್ಕೆ ತ್ರಾಸ ಆಕೈತಿ.
ಏ ಅವನ್ ನೋಡೋದಕ್ಕೆ ಇಲ್ಲ ನೀನು, ನಿನ್ನನ್ ಬಿಟ್ರೆ ನಿನ್ನ ಯಾರು ನೋಡೋದಿಲ್ಲ, ನೀನೇ ನನ್ನ ಜೀವ. ಆತೇನ?
ನೀ ನಮ್ಮನೆ ತೇಲಾಡ್. ಯಪ್ಪ ಶುರು ಮಾಡ್ರೋ ಮರೆ, ಹಿಡಿಯಕ್ ಆಗೋಲ್ದ ಇವನ್ನ.
ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ. ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಹುಡುಗಿ ಕುಡಿಯದನಾಗಿದೆ ನ ಹುಡುಗಿ ಟೈಟ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ. ಕೊಟ್ಟಿಲಂಗ ಎದ್ದ ಕಾಣುವಂಗ, ಕೊಟ್ಟಿಲಂಗ ಎದ್ದ ಕಾಣುವಂಗ, ಬಂದ ಹುಡುಗರಿಗೆ ಹಿಡಿಸಿದೆಲ್ಲ ಗುಂಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಪುಟ್ಟ ಪುಟ್ಟ ಹುಡುಗಿ ಕಂಡ ತೊಟ್ಟ, ಪುಟ್ಟ ಪುಟ್ಟ ಹುಡುಗಿ ಕಂಡ ತೊಟ್ಟ, ಬಂದ ಹುಡುಗರಿಗೆ ಹಿಡಿಸಿದೆಲ್ಲ ಗುಂಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ.
ದೇವಿ ನಾಗಚೌಡೇಶ್ವರಿ ತಾಯಿ, ನಾನು ಇಷ್ಟು ದಿವಸ ಪಟ್ಟ ಕಷ್ಟಕ್ಕೆ ಪ್ರತಿಫಲ ಸಿಗುವ ದಿನ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತಿದೆ. ನನ್ನ ಮಾವ ಬಸವಂತ ಪೊಲೀಸ್ ನೌಕರಿ ಎಷ್ಟೇ ಬೇಡವೆಂದು ಕಠೋರವಾಗಿ ನುಡಿದರೂ ಕೂಡ ನನ್ನ ತಂಗಿ ಸುವರ್ಣ ತನ್ನ ಕೈಲಿರುವ ಎರಡು ಬಂಗಾರದ ಬಳೆಗಳನ್ನು ಮಾರಿ ನನ್ನ ನೌಕರಿಗೆ ಹಣವನ್ನು ತುಂಬಿದಳು. ಅವಳ ಆಸೆಯಂತೆ ನನಗೆ ನೌಕರಿ ಸಿಕ್ಕು ನನ್ನ ಬಾಳು ಬಂಗಾರವಾದರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಈ ಸಮಾಜದಲ್ಲಿರುವ ಬಡವರನ್ನು ಬಡವರ ಬಡವರ ಏಳಿಗೆಗಾಗಿ ಹೋರಾಡಬೇಕೆನ್ನುವುದೇ ನನ್ನ ಛಲ.
ಅಮ್ಮ ತಾಯಿ, ಹೇ ಜಗದೀಶ್ವರಿ, ಎಷ್ಟು ನಿನ್ನನ್ನು ವರ್ಣಿಸಿದರು ತಾಯಿ, ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಪರೀಕ್ಷಿಸ್ತಾ ಇದೆಯಲ್ಲ ತಾಯಿ. ಯಾಕಮ್ಮ ತಾಯಿ, ಯಾಕೆ? ಬಡತನದ ಭೇದಿ ಒಂದು ಕಡೆ ಆದರೆ ಈ ನಮ್ಮ ಸಂಸಾರದಲ್ಲಿ ಮತ್ಯಾವುದೋ ಒಂದು ಚಿಂತೆ. ಅದು ಏನೇ ಇದ್ರೂ ತಾಯಿ, ಎಲ್ಲವನ್ನು ದೂರ ಮಾಡು ಅಂತೇಳಿ ನಾನು ನಿನ್ನಲ್ಲಿ ಬೇಡ್ಕೊಳ್ತಾ ಇದ್ದೇನೆ ತಾಯೇ, ಬೇಡ್ಕೊಳ್ತಾ ಇದ್ದೇನೆ.
ಏ ಸುವರ್ಣ,
ಯಾರು?
ನಾನೇ ಶ್ರೀಮಂತ ರಣದೇವ.
ಓ, ಶ್ರೀಮಂತ ರಣದೇವ, ಇಲ್ಲಿವರೆಗೂ ನಿನ್ನ ಆಗಮನ?
ನೋಡು, ಮದುವೆಯಾಗಿ ಹತ್ತು ವರ್ಷವಾದರೂ ಮಕ್ಕಳಾಗದೆ ಕೊರಗುತ್ತಿರುವ ನಿನಗೆ ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದೆ.
ನೋಡು, ಆ ನಿನ್ನ ಶ್ರೀಮಂತಿಗೆ ಸೊಕ್ಕಿನಿಂದ ನಮ್ಮಂತರನ್ನು ವಿಚಾರಿಸುವ ಅಗತ್ಯ ನಿನ್ಗಿಲ್ಲ. ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಬಂದ ದಾರಿಗೆ ಸುಂಕವಿಲ್ಲ ಅಂತ ತಿಳಿದುಕೊಂಡು ಹೊರಟು ಹೋಗು ಇಲ್ಲಿಂದ.
ಸುವರ್ಣ, ಲಕ್ಷ್ಮೀಪುತ್ರನಾದ ನನ್ನನ್ನ ಹೊರಟು ಹೋಗು ಎನ್ನುವುದು ಸುಲಭವಲ್ಲ. ಎಂಟು ವರ್ಷವಿರುವಾಗಲೇ ತಂದೆಯನ್ನು ಕಳೆದುಕೊಂಡು ಗಂಡನ ಆಶ್ರಯದಲ್ಲಿ ಗರತಿಯಾಗಿ ಬಾಳು ಬಾಳುತ್ತಿರುವ ನಿನಗ ನಿನ್ನ ದೇಹ ಸುಖ ಉಂಟು ಹೋಗೋಣ ಅಂತ ಬಂದಿದ್ದೇನೆ.
ಏ, ಮುಚ್ಚ ಬಾಯಿನ.
ಸಹಕರಿಸು.
ಒಂದು ಹೆಣ್ಣಿನ ಬಗ್ಗೆ ಏನಂತ ತಿಳ್ಕೊಂಡಿದ್ಯಾ ನೀನು? ನೋಡು, ನನ್ನಂತ ಗಂಡುಳಿ ಗರತಿಯನ್ನ ಉಂಡೇ ತೀರುತ್ತೇನೆ ಅಂತ ಹೇಳಿ ಬಂದಿದ್ಯಲ್ಲ, ನಾಚಿಕೆ ಆಗುದಿಲ್ಲನೋ ಈ ನಿನ್ನ ಹೇಸಿ ಜನ್ಮಕ್ಕೆ?
ಸುವರ್ಣ, ಯಾರೆದುರು ನಿಂತು ಮಾತನಾಡುತ್ತಿರುವ ಬಡವಿ? ನಾನು ಮನಸ್ಸು ಮಾಡಿದರ ರಾಶಿ, ಹಣದ ರಾಶಿಯನ್ನೇ ನಿನ್ನೆತ್ತರಕ್ಕೆ ಸುರಿಯಬಲ್ಲೆ. ನೋಡು, ಸುಮ್ಮನೆ ಹೊಯ್ ಮನಸ್ಸು ಮಾಡದೆ ನಾನು ಹೇಳಿದಂತೆ ಕೇಳಿ. ಆ ಬಸವಂತನ ಹೆಂಡತಿ ಎಂಬುದನ್ನು ಮರೆತು ನನ್ನ ಅರ್ಧಾಂಗಿಯಾಗು.
ಮುಚ್ಚ ಬಾಯಿಯ. ಪತಿಯೇ ಪರಮಾತ್ಮ ಅಂತ ನಂಬಿ ನಿಂತಳು ನಾನು. ಅದನ್ನು ಬಿಟ್ಕೊಂಡು ಹಣ ದಾಸೆಯಾಗಿ ನಿನ್ನಂತ ಶ್ರೀಮಂತನ ತೋಳ ತೆಕ್ಕೆಯಲ್ಲಿ ಬಂದು ನರ್ತಿಸುತ್ತೇನೆ ಎಂಬುದು ಅದು ಅಸಾಧ್ಯವಾದ ಮಾತು ಎಂಬುದನ್ನು ಮಾತ್ರ ಮರಿಬೇಡ.
ಅಸಾಧ್ಯ ಸಾಧ್ಯವೆನ್ನುವುದು ನಿನ್ನ ಗೊಡ್ಡು ಪುರಾಣ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವುದು ನಿನ್ನ ದೇಹ ಸುಖ. ಅದನ್ನು ಅನುಭವ ಅನುಭವಿಸದಷ್ಟೇ ನನ್ನ ಕೆಲಸ.
ಹಾಗೇನಾದ್ರೂ ನೀನು ಈ ಗಂಡುಳಿ ಗರತಿಯನ್ನು ಉಂಡೇ ತೀರುತ್ತೇನೆ ಅಂತ ಒಂದೇ ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ಇಲ್ಲಿ ಕುಳಿತಿರುವ ಸಮಾಜದ ವೀರ ಗರತಿಯರು ನಿನ್ನನ್ನು ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದ್ಯಾ? ಎಚ್ಚರದಿಂದ ಮಾತನಾಡೋದನ್ನ ಕಲ್ತ್ಕೋ.
ಗರತಿಯರು ಸುವರ್ಣ, ಆ ನಿನ್ನ ಗರತಿಯರು ಹೇಳಲೇನು? ಬೇಡ, ಅದನ್ನು ಹೇಳ್ತಾ ಹೋದ್ರೆ ಟೈಮ್ ಆಗ್ತಾ ಬಂತು. ಈಗಾಗಲೇ ನಿನ್ನ ಶೀಲ ಹರಣ ಮಾಡ್ತೀನಿ. ಅದು ಯಾವ ಗರತಿಯರು ಬರ್ತಾರೋ ನಿನ್ನನ್ನು ಬಿಡಿಸ್ಕೊಳ್ಳಿಕ್ಕೆ ನಾನು ನೋಡ್ತೀನಿ. ಬಾರಲೇ.
ಈ ಕೈಯನ್ನು ಮೊದಲು ಬಿಡು.
ಈ ರಣದೇವನಿಗೆ ಎದುರಾಗಿ ಬರುವ ನೀರ್ಯಾವನಲೇ?
ನಾನ್ಯಾವ? ಈ ಭವ್ಯ ಭಾರತದಲ್ಲಿ ಜನಿಸಿದ ಗಂಡುಗಲಿ, ನಿಮ್ಮಂತ ಶ್ರೀಮಂತರ ರುಂಡವನ್ನ ಚೆಂಡಾಡಲು ಬಂದಿರುವ ಸಿಂಧೂರ.
ಸಿಂಧೂರ! ಭವ್ಯ ಭಾರತದಲ್ಲಿ ಜನಿಸಿದ ಗಂಡುಗಲಿ, ಏ ಗಂಡುಗಲಿ, ನೀನು ಗಂಡುಗಲಿ ಆಗಿದ್ದರೆ ಈಗ ಬಂದು ನಿನ್ನ ರಕ್ತ ಕುಡಿತೇನೆ ಅಂತ ಹೇಳುತ್ತಿರುವಿಯಲ್ಲ, ಹಿಂದೆ ನಿನ್ನ ತಂದೆಯನ್ನು ಕೊಂದು ಅವನ ರಕ್ತವನ್ನು ಕುಡಿಬೇಕಾದ್ರೆ ಈ ನಿನ್ನ ಶೂರತನ ಎಲ್ಲಿ ಅಡಗಿತ್ತೋ ಬಂಡ?
ಶ್ರೀಮಂತ ರಣದೇವ! ಇಲ್ಲ, ನನ್ನ ಹೃದಯದಲ್ಲಿ ಅಡಗಿದ ಸೇಡಿನ ಕಿಡಿಯನ್ನು ಮತ್ತೆ ಭುಗಿಲೆತ್ತರಕ್ಕೆ ಹೊರಡಿಸಿದೆಯಾ? ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿಯ ಹೆಸರು ನೆತ್ತಿ ನನ್ನ ಪಿತ್ತವನ್ನು ಕೋಪಕ್ಕೆ ಆಹುತಿ ಮಾಡಿದೀಯ. ಇಲ್ಲ, ನೀನಿನ್ನು ಬದುಕಿರಬಾರದು. ನನ್ನ ತಂದೆ ತಾಯಿಯನ್ನು ಹರನ ಪಾದಕ್ಕೆ ಕಳಿಸಿದ ನೀವು ಇನ್ನು ಈ ಭೂಮಿಯ ಬದುಕಿರಬಾರದು. ಹ್ಮ್, ಸಾಯಲು ಸಿದ್ಧನಾಗು, ಇಲ್ಲ ಇಲ್ಲಿಂದ ಮೊದಲು ಕಾಲ್ ಕೀಳು.
ಏಯ್! ಎಷ್ಟು ದಿನ ಈ ಕಬ್ಬಿಣದ ಗನ್ನು ಹಿಡಿದುಕೊಂಡು ಬಂದು ಇವಳ ಶೀಲವನ್ನು ಕಾಪಾಡ್ತೀಯೋ ನಾನು ನೋಡುತ್ತೇನೆ. ಏ ಸಿಂಧೂರ, ಒಂದಲ್ಲ ಒಂದು ದಿನ ಇವಳ ಶೀಲಹರಣ ಮಾಡಲಿಲ್ಲ ನಾನು ರಣದೇವನೇ ಅಲ್ಲ.
ಹೋಗಲೇ ಹೋಗು. ನಿಮ್ಮಂತ ಮದವೇರದ ಮದ್ದಾನಿಗಳು ಇದೇ ರೀತಿ ವರ್ತಿಸುವುದು. ಆದ್ರೆ ಕೊನೆಗೊಂದು ದಿನ ಆಹುತಿ ಆಗುವುದೆಂದು ನಿಮಗೆ ತಿಳಿದಿಲ್ಲ. ಆಗ ಮೂರ್ಖ ಹೋಗು. ಹಾ, ಅದಿರ್ಲಿ, ಯಾರಮ್ಮ ನೀನು?
ನಾನು ಈ ಊರಿನ ಬಡ ರೈತ ಬಲವಂತನ ಹೆಂಡತಿ, ಸುವರ್ಣ ಅಂತ ನನ್ನ ಹೆಸರು. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನನ್ನು ಕಾಪಾಡಿದ್ರ. ಇದಕ್ಕೆ ಹೇಳೋದು, ಖಂಡಿತವಾಗ್ಲೂ ನಂಬಿದ ದೇವರು ಯಾವತ್ತೂ ಕೈ ಬಿಡುದಿಲ್ಲ ಅನ್ನೋದಕ್ಕೆ ನೀವೇ ಸಾಕ್ಷಿ. ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದ್ರಲ್ಲ, ತುಂಬಾ ಧನ್ಯವಾದಗಳು.
<laughs> ಏನಮ್ಮ ಹುಚ್ಚು ಎಣ್ಣೆ, ಇನ್ನು ಕೂಡ ಈ ರೀತಿ ಸಮಾಜದಲ್ಲಿ ನಡೆಯುತ್ತಿದ್ದರೂ ಕೂಡ ನೀನು ಇನ್ನೂ ದೇವರ ಮೇಲೆ ಭಕ್ತಿ ಇಟ್ಟು ಭಾವನೆಯಿಂದ ದೇವರು ಎನ್ನುವ ಶಬ್ದವನ್ನು ಹೇಳ್ತಿದ್ದೀಯಲ್ಲ. ಇಲ್ಲ, ನಿಜವಾಗಿ ಇಂದಿನ ಈ ಸಮಾಜದಲ್ಲಿ ದೇವರಿಲ್ಲ. ಅನ್ಯಾಯ, ಅಧರ್ಮ, ಅನೀತಿ ಇವತ್ತು ಇದಕ್ಕೆಲ್ಲ ಎದುರು ದೇವರು ದೇವಸ್ಥಾನದಲ್ಲಿ ಕಲ್ಲು ಕಲ್ಲಾಗಿ ಕುಳಿತಿದ್ದಾನೆ ವಿನಃ ನಿಮ್ಮಂತವರ ರಕ್ಷಣೆಗೆ ಬರುವುದಿಲ್ಲ. ನಿಜವಾದ ದೇವರೆಂದರೆ ಗದಗಿನ ಪಂಡ್ರ ಪುಟ್ಟರಾಜ ಗವಾಯಿಗಳು. ಅಂಥ ಪುಣ್ಯಾತ್ಮರು ನೆಲೆಸಿರುವ ನಾಡು ಆಗಿದ್ದರಿಂದ ಎಲ್ಲೋ ಒಂದು ಕಡೆ ಅವರ ಸನ್ಮಾರ್ಗದಲ್ಲಿ ಒಬ್ಬಿಬ್ಬ ಪರಪುರುಷರು ಬಂದು ನಿಮ್ಮಂತವರನ್ನು ಕಾಪಾಡ್ತಾನೆ. ಇರ್ಲಿ, ಅಂಥದ್ರಲ್ಲಿ ಈ ಕಲಿಯುಗದಲ್ಲಿ ದುಷ್ಟ ವಿಷ ಜಂತುಗಳು ತುಂಬಿರುವಾಗ ಈ ಕಾಡಿನ ಮಧ್ಯೆ ನೀವು ಒಬ್ಬಳೇ ಸಂಚರಿಸಬಾರದು ಅನ್ನೋದು ಗೊತ್ತಿಲ್ವೇ ನಮ್ಮ? ಹೋಗಮ್ಮ, ಆದಷ್ಟು ಬೇಗನೆ ಮನೆ ಹೋಗಿ ಸೇರ್ಕೋ.
ಆಯ್ತು.
ರಣದೇವ ಸಮರ್ಥ, ನಿಮ್ಮಿಬ್ಬರ ಜೀವನಾಡಿಯ ಕೊನೆಯ ಹಂತ ತಲುಪ್ತಾ ಇದೆ. ನೀವು ಮಾಡಿದ ಅನ್ಯಾಯ ನನಗೊಬ್ಬನಿಗಲ್ಲ, ನನ್ನ ಕುಟುಂಬಕ್ಕೊಂದೇ ಅಲ್ಲ, ಇಡೀ ಸಮಾಜಕ್ಕೆ ಇಡೀ ಸಮಾಜಕ್ಕೆ ನೀವು ಮಾಡಿದ ಅನ್ಯಾಯದಿಂದ ಇಂದು ಅದೆಷ್ಟೋ ಹೆಂಗಳೆಯರು ಕಣ್ಣೀರ ಕಡಲಲ್ಲಿ ಕೈ ತೊಳೆಯುವಂತೆ ಮಾಡಿದ್ದೀರಾ. ಅದೆಷ್ಟೋ ಮನೆಗಳು ನಿಮ್ಮಿಂದ ಸರ್ವನಾಶವಾಗಿವೆ. ಇಲ್ಲ, ನೀವಿನ್ನು ಬದುಕಬಾರದು. ನೀವು ಬದುಕಿದಷ್ಟು ಈ ಸಮಾಜಕ್ಕೆ ಘಾತಕ. ಬರುತ್ತಿದ್ದೇನೆ ನಿಮ್ಮ ಪಾಲಿನ ಯಮನಾಗಿ.
ರಣದೇವ, ಎಂದು ನಿಮ್ಮ ಶುಗರ್ ಫ್ಯಾಕ್ಟರಿಗೆ ಬರುವಾದ ಗೆಸ್ಟ್ಗಳು ಬಂದಿರುವರಾ?
ಚಂದ್ರ, ಸಮರ್ಥ, ಇನ್ಸ್ಪೆಕ್ಟರ್ ಬರ್ಬೇಕಿತ್ತಲ್ಲ, ಬರ್ಲಿಲ್ಲ.
ಯಜಮಾನ್ರೆ ಬಂದೇನ್ರಿ?
ನಮ್ಮ ಶುಗರ್ ಫ್ಯಾಕ್ಟ್ರಿ ಓಪನಿಂಗ್ ಬರ್ಬೇಕಾದ್ರೆ ಎಲ್ಲ ಬಂದಿದ್ದಾರೆ ತಾನೇ?
ಬಂದಿದ್ದಾರೆ.
ಹಾಗಾದರೆ ಸಮರ್ಥ, ಹೋಟೆಲ್ ಮೋನಿಕಾದಲ್ಲಿ ಉಳ್ಕೊಂಡಿರುವ ಕಾವೇರಿಯನ್ನು ಬುಕ್ ಮಾಡಿದ್ದೀನಿ. ಅವಳಿಗೆ ಬಂದು ನಿಮ್ಮ ಎದುರಿಗೆ ನೃತ್ಯ ಮಾಡ್ತಾಳೆ. ಡಿಮ್ಸ್ ಮಾಡಿ. ಧ್ವನಿ ಹೋಗ್ಬಿಡ್ತಾ. ಇನ್ಸ್ಪೆಕ್ಟರ್ ಎಲ್ಲಿ?
ಬರಕತ್ತಾರಿ ದಣಿಗಳೇ, ಒಂದ್ ಎರಡೇ ನಿಮಿಷ.
ಕರ್ಕೊಂಡು ಬಾ. ಯಾಕ್ರಿ ಸಾಹೇಬ್ರ, ಡ್ಯೂಟಿ ಮೇಲೆ ಇದ್ರೇನು?
ಹೌದು ಸಾಹೇಬ್ರೆ, ಸ್ವಲ್ಪ ಡ್ಯೂಟಿ ಮೇಲಿದ್ದೆ, ಹಾಗಾಗಿ ಬರೋದು ಲೇಟ್ ಆಯ್ತು.
ಹಾ, ಆಗಲಿ ಆಗಲಿ, ನಿಮ್ಮನ್ನೇ ಕಾಯ್ತಾ ಇದ್ದೆ. ಹಾ.